ನಮಸ್ಕಾರ, ಜಿ ಫೋರ್ ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ಯುವಜನೋತ್ಸವದ ಅಂಗವಾಗಿ ಯುವಕರಲ್ಲಿ ಮಾರಕ ರೋಗ ಏಡ್ಸ್ ಬಗ್ಗೆ ಜಾಗೃತಿ ಮೂಡಿಸುವ ಸಲುವಾಗಿ ಪಟ್ಟಣದ ಆದಿಚುಂಚನಗಿರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಕಬಡ್ಡಿ, ವಾಲಿಬಾಲ್ ಮತ್ತು ಟೆನಿಕಾಯ್ಟ್ ಪಂದ್ಯಾವಳಿ ಆಯೋಜನೆ. ಟೂರ್ನಿಯಲ್ಲಿ ಸೋಲು ಗೆಲುವುಗಳನ್ನು ಲೆಕ್ಕಕ್ಕಿಡದೆ ಆಟದಲ್ಲಿ ಪಾಲ್ಗೊಳ್ಳಿ ಎಂದ ಟೂರ್ನಿಯ ಉದ್ಘಾಟಕ ಡಾಕ್ಟರ್ ಮಹೇಶ್ ರವರು. ಚಿತ್ರಕಲೆಯನ್ನು ಪ್ರೋತ್ಸಾಹಿಸಿ ಬೆಳೆಸುವ ನಿಟ್ಟಿನಲ್ಲಿ ಪ್ರತಿ ಜಿಲ್ಲೆಯಲ್ಲಿ ಕರ್ನಾಟಕ ಲಲಿತಕಲಾ ಅಕಾಡೆಮಿಯಿಂದ ನಿಮ್ಮೊಂದಿಗೆ ನಾವು ಕಾರ್ಯಕ್ರಮ. ಈ ಮೂಲಕ ಆಯಾ ಭಾಗದ ಚಿತ್ರಕಲೆ, ಶಿಲ್ಪಕಲೆಗಳ ಪ್ರದರ್ಶನ, ಶೀಘ್ರ ಸಾಹಿತ್ಯ ಸಮ್ಮೇಳನ ರೀತಿಯಲ್ಲಿ ಚಿತ್ರಕಲಾ ಸಮ್ಮೇಳನ ಎಂದ ಅಕಾಡೆಮಿಯ ಅಧ್ಯಕ್ಷ ಪಾಸ ಪ್ರಸನ್ನ. ಪಟ್ಟಣದ ಗಾಂಧಿ ವೃತ್ತದಲ್ಲಿರುವ ರಾಯರ ರಂಗಮಂದಿರದಲ್ಲಿ ಗುರುರಾಘವೇಂದ್ರ ಸ್ವಾಮಿಗಳ ವರ್ಧಂತಿ ಮಹೋತ್ಸವ. ದಿನವಿಡೀ ರಾಯರಿಗೆ ವಿಶೇಷ ಪೂಜೆ, ಅನ್ನದಾಸೋಹ, ಸಂಜೆ ರಾಯರ ಮೂರ್ತಿಯ ಭವ್ಯ ಮೆರವಣಿಗೆ, ಪಟ್ಟಣದಲ್ಲಿ ದೀಪೋತ್ಸವ ಕಾರ್ಯಕ್ರಮ. ವಾರ್ತೆಗಳ ವಿವರ. ಭಾರತದ ಹೆಮ್ಮೆಯ ಕ್ರೀಡೆ ಕಬಡ್ಡಿ ದೇಶೀಯ ಕ್ರೀಡೆಯಾಗಿದ್ದು ಪ್ರಸಕ್ತ ಎಲ್ಲರ ಮನಗೆದ್ದಿದೆ. ತನ್ನದೇ ಆದ ವೈಶಿಷ್ಟ್ಯತೆ ಹೊಂದಿರುವ ಕಬಡ್ಡಿ ಆಟಗಾರರಿಗೆ ದೈಹಿಕ ಶಕ್ತಿ ಬೆಳೆಯಲು ಸಹಾಯಕವಾಗುವ ಜೊತೆಗೆ ಚತುರತೆ ಬೆಳೆಸಲಾಗುತ್ತಿದೆ ಎಂದು ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ವಿ ಮಹೇಶ್ ತಿಳಿಸಿದರು. ಪಟ್ಟಣದ ಶ್ರೀ ಆದಿಚುಂಚನಗಿರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಗುರುವಾರದಂದು ಜಿಲ್ಲಾ ಆಡಳಿತ, ಜಿಲ್ಲಾ ಪಂಚಾಯತ್ ಹಾಸನ, ಕರ್ನಾಟಕ ರಾಜ್ಯ ಏಡ್ಸ್ ಪ್ರಿವೆನ್ಷನ್ ಸೊಸೈಟಿ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಹಾಸನ ಜಿಲ್ಲಾ ಏಡ್ಸ್ ನಿಯಂತ್ರಣ ಮತ್ತು ಪ್ರತಿಬಂಧಕ ಘಟಕ, ತಾಲೂಕು ಅಧಿಕಾರಿಗಳ ಕಚೇರಿ, ಆದಿಚುಂಚನಗಿರಿ ಪ್ರಥಮ ದರ್ಜೆ ಕಾಲೇಜು ಹಾಗೂ ರಾಷ್ಟ್ರೀಯ ಸೇವಾ ಯೋಜನೆ ಮತ್ತು ರೆಡ್ ರಿಬ್ಬನ್ ಕ್ಲಬ್ ಹಾಸನ ಇವರ ಸಂಯುಕ್ತಾಶ್ರಯದಲ್ಲಿ ಯುವಜನೋತ್ಸವ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಅಂಗವಾಗಿ ಮೈಸೂರು ವಿಶ್ವವಿದ್ಯಾಲಯದ ಮಲೆನಾಡು ವಲಯದ ಮಹಿಳೆಯರ ವಿಭಾಗದ ಕಬಡ್ಡಿ, ವಾಲಿಬಾಲ್ ಮತ್ತು ಟೆನಿಕಾಯ್ಟ್ ಪಂದ್ಯಾವಳಿಗಳನ್ನು ಉದ್ಘಾಟಿಸಿ ಅವರು ಮಾತನಾಡಿ, ಗ್ರಾಮೀಣ ಹಾಗೂ ನಗರ ಪ್ರದೇಶಗಳಲ್ಲಿ ಕಬಡ್ಡಿ ಆಟವು ಪುರುಷ ಪ್ರಧಾನವಾಗಿತ್ತು. ಇಂದು ಕಬಡ್ಡಿ ಆಟದಲ್ಲಿ ಮಹಿಳೆಯರು ಸಕ್ರಿಯವಾಗಿರುವುದು ಉತ್ತಮವಾದ ಬೆಳವಣಿಗೆಯಾಗಿದೆ. ನೇಪಥ್ಯಕ್ಕೆ ಸರಿಯುವಂತಹ ಹಂತದಲ್ಲಿದ್ದ ಕಬಡ್ಡಿ ಆಟವು ಮತ್ತೆ ತನ್ನ ವೈಭವವನ್ನು ಉಳಿಸಿಕೊಂಡಿದೆ. ಸೋಲು ಗೆಲುವು ಲೆಕ್ಕಕ್ಕೆ ಇಟ್ಟುಕೊಳ್ಳದೆ ಕ್ರೀಡೆಯಲ್ಲಿ ಸಕ್ರಿಯರಾಗುವುದು, ಕ್ರೀಡಾ ಸ್ಫೂರ್ತಿಯನ್ನು ಮರೆಯುವುದು ಪ್ರತಿಯೊಬ್ಬ ಕ್ರೀಡಾಪಟುವಿನ ಲಕ್ಷಣ. ಕ್ರೀಡಾ ಸ್ಫೂರ್ತಿಯಿಂದ ಭಾಗವಹಿಸುವುದರಿಂದ ಕ್ರೀಡಾಪಟು ತನ್ನ ಸಾಮರ್ಥ್ಯವನ್ನು ಹೆಚ್ಚಿಸಿಕೊಳ್ಳಬಹುದು. ದೇಹವನ್ನು ಆರೋಗ್ಯವಾಗಿಟ್ಟುಕೊಳ್ಳಲು ಕ್ರೀಡೆಯು ಮಹತ್ವದ ಪಾತ್ರ ವಹಿಸುತ್ತದೆ. ಹಾಗಾಗಿ ಕ್ರೀಡೆಗಳಲ್ಲಿ ಪ್ರತಿಯೊಬ್ಬರೂ ಸಕ್ರಿಯವಾಗಬೇಕೆಂದು ಕರೆ ನೀಡಿದರು.
ಎಂದು ಈ ಮೂಲಕ ಪ್ರಮಾಣ ಮಾಡುತ್ತಿದ್ದೇನೆ. ಈ ವರ್ಷದ ಘೋಷವಾಕ್ಯ ಸರಿಯಾದ ಮಾರ್ಗದಲ್ಲಿ ಹಕ್ಕುಗಳನ್ನು ಪಡೆಯೋಣ, ನನ್ನ ಆರೋಗ್ಯ ನನ್ನ ಹಕ್ಕು. ಓಕೆ.
ಕಬಡ್ಡಿ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಸೊ ಎರಡೂ ಥಿಂಗ್ಸು ಇಂಪಾರ್ಟೆಂಟು, ಒಂದು ಫಿಸಿಕಲ್ ಒಂದು ಮೆಂಟಲ್ಲು, ಎರಡೂ ತುಂಬ ಆ್ಯಕ್ಟಿವ್ ಆಗಿರಬೇಕು ಅಂತ ಒಂದು ಗೇಮ್ ಕಬಡ್ಡಿ ಅನ್ನೋದು ಅತ್ಯಂತ ಆ, ಶರೀರಕ್ಕೆ ಮತ್ತು ಮ- ನಮ್ಮ ಮೆದುಳಿಗೆ ಕೆಲಸ ಕೊಡುವಂಥ ಒಂದು ಅತಿ ಮುಖ್ಯವಾದ ಆ, ಪಂದ್ಯ ಅಂದರೆ ಕಬಡ್ಡಿ. ಅದಕ್ಕೆ ನಮ್ಮ ಬಾಡಿ ಸ್ಟ್ರೆಂತು ಕೂಡ ಬೇಕಾಗುತ್ತದೆ, ನಮ್ಮ ಮೆಂಟಲ್ ಫಿಟ್ನೆಸ್ಸು ಕೂಡ ಬೇಕಾಗತ್ತೆ. ಎಷ್ಟು ನಾವು ಶಾರ್ಪ್ ಆಗಿರ್ತೀವಿ ಆ ಮೊಮೆಂಟಲ್ಲಿ ಅನ್ನೋದು ಆ ಕಬಡ್ಡಿನಲ್ಲಿ ತೋರಿಸ್ತಾರೆ. ಯಾಕೆಂದರೆ ಈಗೆಲ್ಲ ಆ, ಕಬಡ್ಡಿ ದೇಸಿ ಪಂದ್ಯಾವಳಿ ಹೋಗಿ ಈಗ ತುಂಬ ಕಮರ್ಷಿಯಲ್ ಆಗಿದೆ. ಈಗೆಲ್ಲ ತುಂಬ ಪ್ರೋ ಕಬಡ್ಡಿ ಅಂತ ಈಗ ಇಂಟರ್ನ್ಯಾಷನಲ್ ಲೆವೆಲಲ್ಲೆಲ್ಲ ತುಂಬಾ ಅತಿ ಒಂದು ಪಾಪ್ಯುಲರ್ ಆಗಿರ್ತಕ್ಕಂಥ ಒಂದು ನಮ್ಮ ದೇಶದ ಒಂದು ಆ, ಪಂದ್ಯ ಅಂದರೆ ಕಬಡ್ಡಿ ಅಂತ ಈ ಸಂದರ್ಭದಲ್ಲಿ ಹೇಳ. ಸೊ ಈ ದಿವಸ ಈ ಕಬಡ್ಡಿ ಪಂದ್ಯಾವಳಿಗೆ ಆಗಮಿಸಿರ್ತಕ್ಕಂಥ ಎಲ್ಲ ತಾಲೂಕಿನ ಹಾಗೂ ಎಲ್ಲ ಶಾಲೆಯ ಎಲ್ಲ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಶುಭವಾಗಲಿ. ಈ ಸ್ಪೋರ್ಟ್ಸ್ಮನ್ಶಿಪ್ ಅಂತ ಹೇಳ್ತೀವಿ, ಯಾವುದೇ ಪಂದ್ಯ ಎಲ್ಲರನ್ನೂ ಒಟ್ಟು ಸೇರಿಸುತ್ತೆ. ಸೊ ಒಂದು ನಮ್ಮ ಮೆಂಟಲ್ ಸ್ಟೆಬಿಲಿಟಿ ಮತ್ತು ಮತ್ತು ಫ್ರೆಂಡ್ಶಿಪ್ಪನ್ನು ನಾವು ಡೆವಲಪ್ ಮಾಡುವಂಥ ಒಂದು inter college development, friendship development ಆಗುವಂಥದ್ದು ಅಥವಾ ಒಂದು ಸ್ಫೂರ್ತಿಯನ್ನು ತುಂಬತಕ್ಕಂಥ ಒಂದು ಆ, ಪಂದ್ಯ ಅಂತ ಹೇಳಿದ್ರೆ ಆ, ಈ ನಮ್ಮ ದೇಸಿ ಪಂದ್ಯಗಳು. ಸೊ ಇಂಥ ಒಂದು.
ಜಿಲ್ಲಾ ಏಡ್ಸ್ ಮತ್ತು ಪ್ರತಿಬಂಧಕ ಘಟಕದ ಮೇಲ್ವಿಚಾರಕ ಬಿಎಂ ರವಿಕುಮಾರ್ ಮಾತನಾಡಿ, ಎಚ್ಐವಿ ಏಡ್ಸ್ ಕುರಿತು ವಿದ್ಯಾರ್ಥಿಗಳಲ್ಲಿ ಜಾಗೃತಿ ಮೂಡಿಸುವ ಪ್ರಯುಕ್ತ ಹಾಸನ ಜಿಲ್ಲೆಯ ಪದವಿ ಕಾಲೇಜು ವಿದ್ಯಾರ್ಥಿಗಳಿಗೆ ಜಿಲ್ಲಾ ಮಟ್ಟದ ಕಬಡ್ಡಿ ಪಂದ್ಯಾವಳಿಯನ್ನು ಏರ್ಪಡಿಸಲಾಗಿದೆ. ಎಚ್ಐವಿ ಏಡ್ಸ್ ರೋಗಿಗಳ ಸಂಖ್ಯೆಯ ಸೊನ್ನೆಗೆ ತರಲು ಸರ್ಕಾರ ಹಲವು ವಿನೂತನ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ. ಹೆಚ್ಚಾಗಿ ಹದಿನೈದರಿಂದ ಇಪ್ಪತ್ತೈದು ವರ್ಷದೊಳಗಿನ ಯುವ ಜನಾಂಗ ಈ ಕಾಯಿಲೆಗೆ ಬಲಿಯಾಗುತ್ತಿದ್ದಾರೆ. ಇದರ ಬಗ್ಗೆ ಇನ್ನೂ ಹೆಚ್ಚಿನ ಪ್ರಚಾರವನ್ನು ಕೈಗೊಂಡು ಪ್ರತಿಯೊಬ್ಬರಿಗೂ ಎಚ್ಐವಿ ಏಡ್ಸ್ ಬಗ್ಗೆ ಅರಿವು ಮೂಡಿಸಲಾಗುತ್ತದೆ ಎಂದರು. ಮಹಿಳಾ ಕಬಡ್ಡಿ ತಂಡದ ಸದಸ್ಯರು ಬಹಳಷ್ಟು ಉತ್ಸಾಹದಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿರುವುದು ಅಭಿನಂದನಾರ್ಹ ಸಂಗತಿಯಾಗಿದೆ. ಸೋಲು ಗೆಲುವು ಮುಖ್ಯವಲ್ಲ, ಕ್ರೀಡೆಯಲ್ಲಿ ಭಾಗವಹಿಸುವುದು ಜಿಲ್ಲೆಯನ್ನ ಎಚ್ಐವಿ ಏಡ್ಸ್ ಮುಕ್ತ ಜಿಲ್ಲೆಯನ್ನಾಗಿ ಮಾಡುವ ಪ್ರತಿಯೊಬ್ಬರು ಕಾಯಿಲೆಯ ಬಗ್ಗೆ ತಿಳಿದುಕೊಂಡು ತಮ್ಮ ತಮ್ಮ ಹಳ್ಳಿಗಳಲ್ಲಿ ಮತ್ತು ನಗರ ಪ್ರದೇಶದ ವಿವಿಧೆಡೆ ಅರಿವನ್ನ ಮೂಡಿಸಿ ಸ್ವಾಸ್ಥ್ಯ ಸಮಾಜ ನಿರ್ಮಾಣ ಮಾಡಲು ಕೈಜೋಡಿಸುವಂತೆ ಸಲಹೆ ನೀಡಿದರು.
ಎರಡನೇದು ಆರೋಗ್ಯ. ಆರೋಗ್ಯ ಚೆನ್ನಾಗಿದ್ರೆ ಕ್ರೀಡೆನೂ ಚೆನ್ನಾಗಿರುತ್ತೆ, ಕ್ರೀಡೆಯಲ್ಲಿ ಜಾಸ್ತಿ ಭಾಗವಹಿಸಿದ್ರೆ ಆರೋಗ್ಯನೂ ಚೆನ್ನಾಗಿರುತ್ತೆ. ಆ ನಿಟ್ಟಿನಲ್ಲಿ ಎರಡಕ್ಕೂ ಲಿಂಕ್ ಇರೋಂಥದ್ದು. ನಾವ್ಯಾಕೆ ಇದ್ರೊಳಗಡೆ ಬಂದಿದ್ದೀವಿ ಅಂತ ಹೇಳಿದ್ರೆ ಎಲ್ಲ ಮಕ್ಕಳು ಕೇಳಿಸ್ಕೋಬೇಕು. ಇತ್ತೀಚಿನ ದಿನಗಳಲ್ಲಿ ಆರೋಗ್ಯ ಇಲಾಖೆ ಪ್ರಮುಖ ಕಾರ್ಯಕ್ರಮದಲ್ಲಿ ಎಲ್ಲಾ ಜಿಲ್ಲೆಗಳಲ್ಲೂ ಸಹ ನಿಮ್ಮ ಯುವಕ ಯುವತಿಯರನ್ನ ಅತಿ ಹೆಚ್ಚು ಆಕರ್ಷಣೆ ಮಾಡುವಂತಹ ಚಟುವಟಿಕೆಗಳಲ್ಲಿ ನಿಮ್ಮನ್ನ ಸೆಳೆದುಕೊಂಡು ಅದರ ಮೂಲಕ ಮೆಸೇಜ್ ಕೊಡುವಂತ ಒಂದು ಪ್ರಯತ್ನವನ್ನು ಆರೋಗ್ಯ ಇಲಾಖೆ ಮಾಡ್ತಾ ಇದೆ. ಅದರಲ್ಲಿ ಪ್ರಮುಖವಾಗಿ ಸುಮಾರು ಕಾಯಿಲೆಗಳ ಬಗ್ಗೆ ಮಾತಾಡ್ತಿರ್ಬೇಕಾದ್ರೆ ರಕ್ತದಾನ ಹಾಗೂ ಎಚ್ I V AIDS ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳನ್ನ ಸಕ್ರಿಯವಾಗಿ ಭಾಗವಹಿಸಿಕೊಳ್ಳಿಕ್ಕೆ ಹಲವಾರು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ. ಈಗಾಗಲೇ ಜಿಲ್ಲಾ ಮಟ್ಟದಲ್ಲಿ ಐದು ಮತ್ತು ಹತ್ತು ಕಿಲೋಮೀಟರ್ಗಳ ಮ್ಯಾರಥಾನ್ ಸ್ಪರ್ಧೆಗಳನ್ನ ಏರ್ಪಡಿಸಿ ವಿದ್ಯಾರ್ಥಿಗಳನ್ನ ಕರೆಸಿ ಆರೋಗ್ಯದ ಬಗ್ಗೆ ಜಾಗೃತಿ ಕೊಡ್ಲಿಕ್ಕೆ. ಅತಿ ಯುವಜನರು ಇವತ್ತು ಮೊಬೈಲ್ನಲ್ಲಿ ತೊಡಗಿರುವಂತಹ ಸಂದರ್ಭಗಳಲ್ಲಿ ನಿಮ್ಮನ್ನ ಎಲ್ಲಾ ವಿಚಾರಗಳಲ್ಲಿ ಅಟ್ರಾಕ್ಷನ್ ಮಾಡ್ತಿರುವಂತಹ ಶಾರ್ಟ್ ವಿಡಿಯೋಸ್, ರೀಲ್ಸ್ ಕಾಂಪಿಟೇಷನ್ಗಳನ್ನ ಏರ್ಪಡಿಸಿ ಅವರಿಗೆ ಬಹುಮಾನವನ್ನು, ಆರೋಗ್ಯದ ಬಗ್ಗೆ, ಎಚ್ ಐ ವಿ ಜಾಗೃತಿಯ ಬಗ್ಗೆ ರೀಲ್ಸ್ ಗಳನ್ನ ಯಾರು ಚೆನ್ನಾಗಿ ಮಾಡ್ಕಳಿಸ್ತೀರಿ ಅವರಿಗೆ ವಿಶೇಷವಾದ ಬಹುಮಾನವನ್ನು ಕೊಡುವಂತ ಕಾರ್ಯಕ್ರಮ, ಜೊತೆಗೆ ಕಿರು ನಾಟಕ ಸ್ಪರ್ಧೆಗಳನ್ನ ಏರ್ಪಡಿಸುವಂತದ್ದು, ಜೊತೆಗೆ ಚಿತ್ರಕಲಾ ಸ್ಪರ್ಧೆಗಳನ್ನ ಏರ್ಪಡಿಸಿ ಅದರ ಮೂಲಕ ಮಕ್ಕಳಿಗೆ ಬಹುಮಾನ ಕೊಡೋದ್ರ ಜೊತೆಗೆ ಅವರನ್ನ ಪ್ರೋತ್ಸಾಹಿಸುವಂತದ್ದು, ಪ್ರಬಂಧ ಸ್ಪರ್ಧೆಗಳನ್ನ, ಭಾಷಣ ಸ್ಪರ್ಧೆಗಳನ್ನ, ಈ ತರ ವಿವಿಧ ಕಾರ್ಯಕ್ರಮಗಳನ್ನ ಏರ್ಪಡಿಸ್ತಿದ್ದೀವಿ. ಕಾರಣ, ಎಲ್ಲೋ ಒಂದ್ ಕಡೆ ವಿದ್ಯಾರ್ಥಿಗಳು ಈ ಎಚ್
ಕ್ರೀಡಾಕೂಟದಲ್ಲಿ ವಿದ್ಯಾರ್ಥಿಗಳಿಗೆ ಏಡ್ಸ್ ವಿರುದ್ಧ ಜಾಗೃತಿ ಕುರಿತು ಪ್ರತಿಜ್ಞಾವಿಧಿ ಬೋಧಿಸಲಾಯಿತು. ಕ್ರೀಡಾ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಪ್ರಾಂಶುಪಾಲರಾದ ಡಾಕ್ಟರ್ ಎಂಕೆ ಮಂಜುನಾಥ್ ವಹಿಸಿದ್ದರು. ಸಾರ್ವಜನಿಕ ಆಸ್ಪತ್ರೆಯ ಆಪ್ತ ಸಮಾಲೋಚಕ ಕೆಂಚೇಗೌಡ, ಮಲೆನಾಡು ವಲಯದ ಸಂಚಾಲಕ ಮುರಳಿ, ರಾಜ್ಯಶಾಸ್ತ್ರ ವಿಭಾಗದ ಸಹಾಯಕ ಪ್ರಾಧ್ಯಾಪಕ ಸಿದ್ದರಾಜು, ದೈಹಿಕ ಶಿಕ್ಷಣ ನಿರ್ದೇಶಕ ಜೆ ಭಾಸ್ಕರ್, ಚನ್ನಪಟ್ಟಣ ಲಯನ್ಸ್ ಸಂಸ್ಥೆಯ ಖಜಾಂಚಿ ಡಿಕೆ ಮಂಜುನಾಥ್, ಜಿಲ್ಲಾ ಏಡ್ಸ್ ನಿಯಂತ್ರಣ ಮತ್ತು ಪ್ರತಿಬಂಧಕ ಘಟಕದ ಸಿಬ್ಬಂದಿಗಳಾದ ಎಚ್ಎಂ ಮೋಹನ್, ಮಹದೇವ್, ಇಮ್ರಾನ್, ಜಯಣ್ಣ, ನೇತ್ರಾವತಿ, ಭಾಗ್ಯ, ಸುಧಾ ಸೇರಿದಂತೆ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ಚಿತ್ರಕಲೆಯನ್ನ ಪ್ರೋತ್ಸಾಹಿಸಿ ಬೆಳೆಸುವ ನಿಟ್ಟಿನಲ್ಲಿ ನಾಡಿನಲ್ಲಿ ನಡೆಯುವ ಸಾಹಿತ್ಯ ಸಮ್ಮೇಳನದ ಮಾದರಿಯಲ್ಲಿ ಚಿತ್ರಕಲಾ ಸಮ್ಮೇಳನವನ್ನ ಈ ವರ್ಷ ಆರಂಭಿಸುವ ಗುರಿ ಹೊಂದಲಾಗಿದೆ ಎಂದು ಕರ್ನಾಟಕ ಲಲಿತಕಲಾ ಅಕಾಡೆಮಿಯ ಅಧ್ಯಕ್ಷರಾದ ಪಾಸ ಕುಮಾರ್ ಹೇಳಿದರು. ಪಟ್ಟಣದ ಗಣಪತಿ ಪೆಂಡಾಲ್ನಲ್ಲಿ ಶುಕ್ರವಾರದಂದು ಕರ್ನಾಟಕ ಲಲಿತಕಲಾ ಅಕಾಡೆಮಿ, ಜಿಲ್ಲಾ ಶಿಕ್ಷಣ ಇಲಾಖೆ, ಕರ್ನಾಟಕ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ ಹಾಗೂ ಜಿಲ್ಲಾ ಚಿತ್ರಕಲಾ ಶಿಕ್ಷಕರ ಸಂಘ ಇವರ ಸಹಯೋಗದೊಂದಿಗೆ ನಿಮ್ಮೊಂದಿಗೆ ನಾವು ಕಲಾವಿದರ ನಡೆ ಜನಸಾಮಾನ್ಯರ ಕಡೆ ಎಂಬ ಶೀರ್ಷಿಕೆಯಡಿ ಚಿತ್ರಕಲಾ ಪ್ರದರ್ಶನ, ಉಪನ್ಯಾಸ, ಪ್ರಾತ್ಯಕ್ಷತೆ ಮತ್ತು ಶಾಲಾ ಮಕ್ಕಳ ಚಿತ್ರಕಲಾ ಶಿಬಿರವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಇತ್ತೀಚೆಗೆ ಮಂಡ್ಯದಲ್ಲಿ ನಡೆದ ಸಾಹಿತ್ಯ ಸಮ್ಮೇಳನಕ್ಕೆ ಮೂವತ್ತು ಕೋಟಿ ರುಗಳ ವೆಚ್ಚವನ್ನು ಮಾಡಲಾಗಿದೆ. ನಮಗೆ ಅಷ್ಟೇ ಅಲ್ಲ, ಹಣ ಬೇಡ, ಸಮ್ಮೇಳನ ನಡೆಸಲು ಎರಡು ಕೋಟಿ ರು ಅನುದಾನವನ್ನು ಸರ್ಕಾರ ಒದಗಿಸಿದರೆ ದೊಡ್ಡ ಮಟ್ಟದ ಚಿತ್ರಕಲಾ ಸಮ್ಮೇಳನ ನಡೆಸಲು ಸಾಧ್ಯವಾಗುತ್ತದೆ. ಇದಕ್ಕಾಗಿ ಸರ್ಕಾರ ಹಣ ಬಿಡುಗಡೆಗೆ ಮುಂದಾಗಬೇಕೆಂದು ಆಗ್ರಹಿಸಿದರು. ರಾಜ್ಯದಲ್ಲಿನ ಪ್ರತಿಭಾನ್ವಿತರ ಅನ್ವೇಷಣೆ ಮಾಡಿ ಅದರಲ್ಲಿರುವ ಪ್ರತಿಭೆಯ ಪ್ರದರ್ಶನಕ್ಕೆ ವೇದಿಕೆ ಕಲ್ಪಿಸುವ ಉದ್ದೇಶದಿಂದ ಎಲ್ಲ ಜಿಲ್ಲೆಗಳಲ್ಲಿ ನಿಮ್ಮೊಂದಿಗೆ ನಾವು ಕಾರ್ಯಕ್ರಮವನ್ನು ಆಯೋಜಿಸಿ ಪ್ರತಿಯೊಬ್ಬ ಸದಸ್ಯರು ತಮ್ಮ ಕ್ಷೇತ್ರಕ್ಕೆ ಸಂಬಂಧಿಸಿದಂತೆ ಚಿತ್ರಕಲೆ, ಶಿಲ್ಪಕಲೆ ಪ್ರದರ್ಶನ, ಗಾಯನದಂತಹ ಕಾರ್ಯಕ್ರಮಗಳನ್ನು ಆಯೋಜಿಸಬೇಕು. ಕಲಾಸಕ್ತರು ಪ್ರದರ್ಶನಕ್ಕೆ ಬರುವಂತೆ ಮಾಡಿ ಅವರಲ್ಲಿ ಕಲೆಗಳ ಬಗ್ಗೆ ತಿಳುವಳಿಕೆ ಮೂಡಿಸಬೇಕು. ಅಗತ್ಯ ಬಿದ್ದರೆ ತರಬೇತಿಯು ನೀಡಬೇಕೆಂದರು. ವಿದ್ಯಾರ್ಥಿಗಳಿಗೆ ಪ್ರಾಥಮಿಕ ಹಂತದಲ್ಲಿ ಶಿಕ್ಷಣದ ಬಗ್ಗೆ ಆದ್ಯತೆ ನೀಡಬೇಕು. ಚಿತ್ರಕಲಾ ಶಿಕ್ಷಕರ ನೇಮಕಾತಿ, ಚಿತ್ರಕಲೆಯ ಪುಸ್ತಕಗಳ ಪೂರೈಕೆ ಸೇರಿದಂತೆ ಅನೇಕ ಅವಶ್ಯಕತೆಗಳನ್ನು ಸರ್ಕಾರ ಪೂರೈಸಬೇಕು. ಚಿತ್ರಕಲೆ ಎಷ್ಟು ಶ್ರೀಮಂತವಾಗಿದೆ ಎನ್ನುವುದನ್ನು ಇಲ್ಲಿನ ವಿವಿಧ ಚಿತ್ರಗಳೇ ಸಾರುತ್ತಿವೆ. ತಾಲೂಕಿನಲ್ಲಿ ಕಾರ್ಯಕ್ರಮ ಆಯೋಜಿಸಿರುವುದು ನಿಜಕ್ಕೂ ಶ್ಲಾಘನೀಯವೆಂದು ಸಂತಸ ವ್ಯಕ್ತಪಡಿಸಿದರು.
ಸ್ಫೂರ್ತಿ. ನಾವು ಹೊರಗಡೆ ಹೋಗಿ, ಅದು ನನ್ನ ಥಿಯರಿ. ನಾವು ಹೊರಗಡೆ ಹೋಗಿ ಜನಸಾಮಾನ್ಯರ ಮಧ್ಯದಲ್ಲಿ ಕೂತ್ಕೊಂಡು ಚಿತ್ರ ಬರೀ, ಚಿತ್ರಕಲೆ ಇದೆ ಅನ್ನೋದು ಜನಸಾಮಾನ್ಯರಿಗೆ ಗೊತ್ತಾಗುತ್ತೆ. Basic theory. ಎರಡನೇದು, ನಾವು ಮಾಡಿರೋ ತಪ್ಪೇನು ಅಂತ ಹೇಳಿದ್ರೆ, ನಾವು ಚಿತ್ರಕಲೆಯನ್ನ ಮಕ್ಕಳಿಂದ ಬೆಳೆಸಬೇಕು. ಮಕ್ಕಳಿಗೆ ನಾನು ಸುಮಾರು ಅಬ್ಜೆಕ್ಷನ್ಸ್ ಬಂತು ನಾನು ಈ ಕಾರ್ಯಕ್ರಮ ಮಾಡಿದಾಗ. ಏನು ಅಂತ ಹೇಳಿದ್ರೆ, ಅಕಾಡೆಮಿಕಲ್ ಕ್ವಾಲಿಫಿಕೇಶನ್, ಅಕಾಡೆಮಿಕಲ್ ಲೆವೆಲಲ್ಲಿ ಚಿತ್ರಕಲೆ ಇರಬೇಕು, ಅದ್ರ ಬಗ್ಗೆ ವಿಮರ್ಶೆ ಇರಬೇಕು, ಕೃತಿಗಳು ಪ್ರಕಟಣೆಗಳಾಗಬೇಕು, ಹೀಗೆ ಬೇರೆ ಬೇರೆ ಕಾರ್ಯಕ್ರಮಗಳಾಗಬೇಕು. ಬಿಟ್ಬಿಟ್ಟು ಮಕ್ಕಳ ಕಡೆಗೆ ಯಾಕೆ ತಗೊಂಡು ಹೋಗ್ತಾ ಇದ್ದೀರಾ ಚಿತ್ರಕಲೆನ ಅಂತೇಳಿ. ನನ್ನ ವಾದ ಏನು ಅಂತ ಹೇಳಿದ್ರೆ, ನೀವು ಒಂದು ಸಮಾಜದಲ್ಲಿ ಒಂದು ಚಿತ್ರಕಲೆಯ ಬಗ್ಗೆ ಅಭಿರುಚಿ ಮೂಡಿಸ್ತಾ ಹೋದ್ರೆ, ಈಗ ಸಾಹಿತ್ಯ ಸುಮ್ಮನೆ ಬೆಳೀತಿಲ್ಲ. ಸಾಹಿತ್ಯಕ್ಕೆ ನೂರಾರು ವರ್ಷಗಳ ಇತಿಹಾಸ ಇದೆ, ಸಾಕಷ್ಟು ಮಹನೀಯರು ಅದಕ್ಕೋಸ್ಕರ ಕೆಲಸ ಮಾಡಿದ್ದಾರೆ. ಅದು ಮನೆ ಮನೆ ತಲುಪಿದೆ. ಇವತ್ತು ನೀವು ನಿಮ್ಮ ಯಾವುದೇ ಶಾಲೆಗೆ ಹೋಗಿ ಸಾಹಿತ್ಯ ಕಲಿ ಕಲಿತಿದೆ, ಫಸ್ಟ್ ಸಾಹಿತ್ಯ ಕಲಿತೀರಲ್ಲಿ, ಅಕ್ಷರ ಅಕ್ಷರಾಭ್ಯಾಸ ಆಗುತ್ತೆ. ಅಲ್ಲಿಂದ ನಿಮಗೆ ಎಲ್ಲ ವಿಷಯಗಳು ಬರೋದು ಸಾಹಿತ್ಯದ ಮೂಲಕನೇ, ಅಂದರೆ ಅಕ್ಷರಾಭ್ಯಾಸದ ಮೂಲಕನೇ ಸಿಗುತ್ತೆ ನಿಮಗೆ. ಸಂಗೀತ ಕಿವಿ ಕೇಳಿ ಕೇಳಿ ಬರುತ್ತೆ.
ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಎಚ್ ಎನ್ ದೀಪಾ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ಮಕ್ಕಳ ಸರ್ವಾಂಗೀಣ ಅಭಿವೃದ್ಧಿಗೆ ಸಹಕರಿಸುವ ಒಂದು ಚಿತ್ರದಲ್ಲಿ ಹತ್ತಾರು ಆಲೋಚನೆಗಳು, ಭಾವನೆಗಳನ್ನು ಪ್ರತಿಬಿಂಬಿಸುವಂತಹ ಸಾಮಾಜಿಕ ಕ್ಷೇತ್ರದ ವಿಶಿಷ್ಟ ಸಾಧನೆ, ಚಿತ್ರಕಲಾವಿದನ ಪರಿಕಲ್ಪನೆ, ಅಭಿಪ್ರಾಯದಲ್ಲಿ ಮೂಡಿಬಂತಹ ಚಿತ್ರ ಹತ್ತಾರು ವಿಶ್ಲೇಷಣೆಯ ಪ್ರತೀಕವಾಗಿರುತ್ತದೆ. ಚಿತ್ರಕಲೆಯ ಮೂಲಕ ಎಲ್ಲ ವಿಷಯಗಳನ್ನು ಚೆನ್ನಾಗಿ ಕಲಿಸಬಹುದು, ಸಾಮಾಜಿಕವಾಗಿಯೂ ಜಾಗೃತಿ ಮೂಡಿಸಬಹುದೆಂದರು. ಕನ್ನಡ, ಇಂಗ್ಲಿಷ್ ಭಾಷಾ ವಿಷಯಗಳ ಜೊತೆಗೆ ಗಣಿತ, ವಿಜ್ಞಾನ, ಸಮಾಜ ಕೋರ್ಸ್ಗಳ ವಿಷಯಗಳನ್ನು ಚಿತ್ರಕಲೆ ಒಳಗೊಂಡಿದೆ. ಸುಂದರವಾದ ಭಾಷೆ, ಚಿತ್ರ ಬರೆಯುವುದಕ್ಕೆ ಎಂತೆಷ್ಟು ಅಂಕ ನೀಡಲಾಗುತ್ತದೆ. ಹಾಗಾಗಿ ಚಿತ್ರಕಲಾ ಶಿಕ್ಷಕರು ತಮಗೆ ಸೀಮಿತವಾದಂತಹ ತರಗತಿಗಳನ್ನು ಸದುಪಯೋಗಪಡಿಸಿಕೊಳ್ಳಬೇಕು. ಮಕ್ಕಳಿಗೆ ಚಿತ್ರಕಲೆಯ ಜೊತೆಗೆ ಇತರೆ ವಿಷಯಗಳ ಬಗ್ಗೆ ಸೂಕ್ತ ಮಾರ್ಗದರ್ಶನ ನೀಡಬೇಕೆಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಚಿತ್ರಕಲಾ ಪ್ರದರ್ಶನ ಹಾಗೂ ಶಾಲಾ ಮಕ್ಕಳ ಕಲಾ ಶಿಬಿರವು ನಡೆಯಿತು. ಚಿತ್ರಕಲಾವಿದರು, ಚಿತ್ರಕಲಾ ಶಿಕ್ಷಕರು, ಶಾಲಾ ಮಕ್ಕಳು ಭಾಗವಹಿಸಿದ್ದರು.
ನಮ್ಮ ಬಿ ಆಫೀಸ್ ವಿಭಾಗದ ಶಾಲೆ ಮಂಗಳೂರಿನಿಂದ ಕರ್ಕೊಂಡ್ಬಂದು ಒಂದು ತರಬೇತಿಯನ್ನು ಕೊಡ್ತೀವಿ ಅಂದರು. ನಂಗೆ ತುಂಬ ಖುಷಿ ಆಯಿತು. ಅದರಲ್ಲೂ ನನಗೆ ಪೇಂಟಿಂಗು ಮತ್ತು ಕಲೆ ಅಂದರೆ ತುಂಬ ಇಷ್ಟ. ಆ ವಿಚಾರದಲ್ಲಿ ಮಕ್ಕಳಿಗೆ ಒಂದು ತರಬೇತಿ ಕೊಡ್ತೀವಿ ಅಂದಾಗ ತುಂಬ ಖುಷಿ ಪಡ್ತಕ್ಕಂಥ ವಿಚಾರ. ಯಾಕೆಂದರೆ ತರಬೇತಿ ಕೊಡೋರೇ ಕಡಿಮೆ ಆಗಿದ್ದಾರೆ ಈಗ ಈ ರೀತಿ ಎಲ್ಲ. ಆಮೇಲೆ ಚಿತ್ರಕಲಾ ಶಿಕ್ಷಕರು ನಮ್ಮ ಹೈಸ್ಕೂಲ್ಗಳಲ್ಲಿ ಇಲ್ಲವೇ ಇಲ್ಲ, ತುಂಬ ಬೆರಳೆಣಿಕೆಯಷ್ಟು ಶಿಕ್ಷಕರು ಇರ್ತಕ್ಕಂಥದ್ದು. ಹಾಗೆ ಮಂಜುನಾಥ್ ಅವರು ಶಾಲೆಯಲ್ಲೂ ಸಹ ನೀವು ಹೋಗಿ ಮುಂದ್ಗಡೆ ಸ್ವಾಗತ ಕೋರೋದು ಅವ್ರ ಪೇಂಟಿಂಗ್ಸ್.
ಹಾಗೆ ನಮ್ಮ ಗಿರಿ ಕ್ಷೇತ್ರದಲ್ಲಿರ್ತಕ್ಕಂಥ ನಮ್ಮ ಶಿವಶಂಕರ್ ಅವರು ಅವರು ಶಾಲೆಯ ಗೋಡೆಗಳ ಮೇಲೆ ಹೋಗಿ ಅವ್ರು ಚಿತ್ರ ಹೇಳ್ತಾರೆ. ಅವ್ರನ್ನೇ ನಾನು ಅದೇ ಇಲ್ಲಿ ಶಾಲೆ ಹೋದಂಥ ಸಂದರ್ಭದಲ್ಲಿ ನಮ್ಮ ಹುಣಸಿಂದ ಶಾಲೆಗೆ ಡೆಪ್ಟೇಷನ್ ಮಾಡಿದ್ರು. ಅಲ್ಲಿ ಅಲ್ಲೂ ಸಹ ಮರಗಳ ಮೇಲೆಲ್ಲ ಸಹ ಅವರು ಚಿತ್ರವನ್ನ ಹುಣಸಿಂದ ಶಾಲೆಯಲ್ಲಿ ಬರ್ದಿದ್ದಾರೆ, ಮಾಡಿದ್ದಾರೆ ಅವರು. ಇದು ಖುಷಿಯ ವಿಚಾರ. ಯಾಕೆ ಅಂತಂದ್ರೆ ಒಬ್ಬ ಕಲಾವಿದರಾದಂಥವ್ರು ಇರ್ತಕ್ಕಂಥ ಮಿತಿಯಲ್ಲೇನೆ ತಮ್ಮ ಪ್ರೌಢಿಮೆಯನ್ನ ತೋರಿಸ್ತಕ್ಕಂಥದ್ದು. ಹಾಗೇನೆ ಇದು ಅನುಕೂಲ ಏನಪ್ಪಾ ಅಂತ ಹೇಳಿದ್ರೆ, ಡ್ರಾಯಿಂಗ್ ಕಲಿಯೋದ್ರಿಂದ ನೀವು ನೋಡಿರ್ಬೋದು, ಸೈನ್ಸ್ ಚಿತ್ರಗಳನ್ನ ತುಂಬಾ ಚೆನ್ನಾಗಿ ಬರೀಬೋದು. ಮ್ಯಾಥಮೆಟಿಕ್ಸ್ ಅದು ಒಂದು ಕಲೆ, ಸೈನ್ಸ್ ಇದ್ದಾಗೆ ಡ್ರಾಯಿಂಗು, ಅದಕ್ಕೆ ಅಳತೆ ಅಂತ ಇರುತ್ತೆ. ಒಂದು ಹೆಂಗೆಂಗೋ ಬರೆದ್ರೆ ಚಿತ್ರ ಚೆನ್ನಾಗಿ ಕೂಡ ಬರಲ್ಲ. ಆ ಒಂದು ಕೆಲಸವನ್ನ ನಮ್ಮ ಡ್ರಾಯಿಂಗ್ ಶಿಕ್ಷಕರು ಮಾಡ್ತಾ ಇದ್ದಾರೆ. ನಮ್ ನಿಮ್ಗೆ ನಾನು ಹೇಳ್ಬೇಕು ಅಂತ ಹೇಳಿದ್ರೆ, ನನಗೆ ಈ ತಾಲೂಕಲ್ಲಿ.
ಇದ್ದೀನಿ. ಹಾಗೇನೆ ಆ ಮತ್ತೆ ಯಾರಾದ್ರೂ ಹೆಸರು ಬಿಟ್ಟೋಗಿದ್ರೆ ದಯವಿಟ್ಟು ಕಳಿಸಿ. ಎಲ್ಲರನ್ನು ಈ ಕಾರ್ಯಕ್ರಮಕ್ಕೆ ಆ, ಮತ್ತೊಮ್ಮೆ ಸ್ವಾಗತಿಸ್ತಾ, ಈ ಕಾರ್ಯಕ್ರಮದ ಉದ್ದೇಶ ನಿಮ್ಮೊಂದಿಗೆ ನಾವು ಆ ಟೈಟಲ್ ಹೇಳುತ್ತೆ, ಕಲೆಯನ್ನ ಜನಸಾಮಾನ್ಯರಿಗೆ ತಲುಪಿಸಬೇಕು ಅನ್ನೋ ಒಂದು ಉದ್ದೇಶದಿಂದ ಕಲಾ ಪ್ರದರ್ಶನ ಮತ್ತು ಕಲಾ ಪ್ರಾತ್ಯಕ್ಷಿಕೆ, ವಿಚಾರಗೋಷ್ಠಿ ಮತ್ತು ಮಕ್ಕಳಿಗಾಗಿ ವಿಶೇಷವಾಗಿ ಒಂದು ಶುಭದ ಕೆಲಸವನ್ನ ವಿಶೇಷವಾಗಿ ನಾವು ಮಕ್ಕಳಿಂದ ಮಾಡಿದ್ರೆ ಅತಿ ಸುಲಭವಾಗಿ ಆ ಕೆಲಸವನ್ನ ಮಾಡಬಹುದು ಅಂತ. ಹಾಗೇನೆ ಇಲ್ಲಿ ಅಕಾಡೆಮಿಯಿಂದ ಸಾಕಷ್ಟು ಕೆಲಸಗಳನ್ನ ಮಾಡ್ತಾ ಬಂದಿದೆ. ಈಗ ಈ ಪುಸ್ತಕಗಳನ್ನ ತೆರೆದಿದೆ. ಹಾಗೇನೆ ನಮ್ಮೊಂದಿ ನಿಮ್ಮೊಂದಿಗೆ ಮನೆಗೊಂದು ಕಲಾಕೃತಿ ಪ್ರದರ್ಶನವನ್ನ ಮಾಡಿದೆ, ಕಲಾ ಆ, ಯಾತ್ರೆಯನ್ನ ಮಾಡ್ತಾ ಇದೆ. ಹೀಗೆ ಸಾಕಷ್ಟು ಕೆಲಸಗಳನ್ನ ಮಾಡ್ತಾ ಬಂದಿದೆ.
ಅಸಾಮಾನ್ಯ ಕಲಾವಿದನಾಗಿ ಹುಟ್ಟೋದಕ್ಕೆ ಸಾಧ್ಯ. ಹೊಸ ಕ್ರಿಯೇಟಿವಿಟಿ ಮಾಡದೆ ಹೋದ್ರೆ ಅವನು ಹೊಸ ಒಳ್ಳೆ ಕಲಾವಿದ ಆಗಕ್ಕೆ ಸಾಧ್ಯ ಇಲ್ಲ. ಯಾರಾದರೂ ಅಷ್ಟೇ, ಪ್ರತಿ ಒಂದು ವ್ಯಕ್ತಿನೂ ಕೂಡ ಕ್ರಿಯೇಟಿವಿಟಿ ಬದುಕಬೇಕು, ಕ್ರಿಯೇಟಿವಿಟಿ ಬಾಳ್ಬೇಕು, ಅವಾಗ ಯಶಸ್ಸು ಸಾಧ್ಯ. ಮೇಡಮ್ ಹೇಳ್ತಿದ್ರು, ಮೈಸೂರು ಅರಮನೆಯಲ್ಲಿ ಚಿತ್ರದ ಕಲಾವಿದ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂತ. ರವಿವರ್ಮ ಭಾಷಾ ಇಡೀ ಚಿತ್ರಕಲೆಗಳಲ್ಲಿ ಹೆಸರು ಮಾಡುವಂಥ ದೇಶದಲ್ಲಿ ರವಿವರ್ಮ ಅನ್ನೋ ವ್ಯಕ್ತಿ ಬರೆದಂಥದ್ದು ಮೈಸೂರು ಮಹಾರಾಜರ ಅರಮನೆಯಲ್ಲಿ ಬಹಳ ಇವತ್ತು ಕೂಡ ನೆನಪಿನ ಉಳಿದ ರೀತಿ ಇದೆ. ಅದು ಅದರ ಬೇರೆ ಕೂಡ ಆದರ್ಶಪ್ರಾಯ ಅಂತ ಹೇಳ್ತಾ ನಾನು ಹೆಚ್ಚು ಮಾತಾಡ್ಲಿಕ್ಕೆ ಹೋಗಲ್ಲ. ಇದೊಂದು ಒಳ್ಳೆ ಕಾರ್ಯಕ್ರಮವನ್ನ ನಮ್ಮ ಹಿರಿಯ ಧರ್ಮ ಮಾಡ್ತಿದ್ದಾರೆ. ಬಹಳ ಕಲಾವಿದರ ನಡುವೆ ಜನಸಾಮಾನ್ಯರಿಗೆ ಇವತ್ತು ಕಲೆ ಕಲಾವಿದರು ಕಲಾವಿದರು ಕಲೆಯಿಂದ ಕೆಲಸವರು ದುಡಿದರು ಮಾತ್ರ ಕಲಾವಿದರ ಸಾಧ್ಯ ಅನ್ನೋ ಸ್ಥಿತಿ ಇವತ್ತು ಕಲಾವಿದರು ಸಾಮಾನ್ಯರ ಮನೆಯಲ್ಲಿ ಹೋಗುವಂಥ ಕೆಲಸ ಒಂದು ಒಳ್ಳೆ ಕೆಲಸ ಕಾರ್ಯಕ್ರಮ ಅನ್ನೋ ಮಾತನ್ನು ಹೇಳ್ತಾ, ಇವತ್ತು ಚನ್ನರಾಯಪಟ್ಟಣದಲ್ಲಿ ಒಂದು ಐವತ್ತಕ್ಕಿಂತ ಹೆಚ್ಚು ಕಲಾವಿದರಿದ್ದಾರೆ, ಹಾಸನದಲ್ಲಿ ಒಂದು ನೂರಕ್ಕಿಂತ ಹೆಚ್ಚು ಕಲಾವಿದರಿದ್ದಾರೆ. ಆದರೆ ಹಾಸನಕ್ಕೂ ಚನ್ನರಾಯಪಟ್ಟಣಕ್ಕೂ ಒಂದು ಆರ್ಟ್ ಗ್ಯಾಲರಿ ಅವಶ್ಯಕತೆ ಇದೆ. ಸರ್ಕಾರಕ್ಕೆ ನನ್ನ ಒಂದು ಮನವಿ, ಕೋಟ್ಯಾಂತರ ರೂಪಾಯಿ ಒಂದು ಮಗುಗೆ ಒಂದು ವರ್ಷಕ್ಕೆ ಎಂಬತ್ತೈದು ಸಾವಿರದ ತೊಂಬತ್ತು.
ಚನ್ನರಾಯಪಟ್ಟಣದ ಗಾಂಧಿ ವೃತ್ತದ ಬಳಿ ಇರುವ ರಾಯರ ರಂಗಮಂದಿರದಲ್ಲಿ ಶ್ರೀ ಗುರುರಾಘವೇಂದ್ರ ಸ್ವಾಮಿಗಳ ವರ್ಧಂತಿ ಮಹೋತ್ಸವವನ್ನು ಅತ್ಯಂತ ವೈಭವದಿಂದ ಆಚರಿಸಲಾಯಿತು. ರಾಯರ ವರ್ಧಂತಿ ಮಹೋತ್ಸವದಲ್ಲಿ ಸಾವಿರಾರು ಭಕ್ತರು ಭಾಗವಹಿಸಿ ಸ್ವಾಮಿಗಳ ಆಶೀರ್ವಾದವನ್ನು ಪಡೆದರು. ಪಟ್ಟಣದಲ್ಲಿರುವ ರಾಯರ ರಂಗಮಂದಿರದಲ್ಲಿ ಮಂತ್ರಾಲಯದ ಪೀಠಾಧಿಪತಿಗಳಾದ ಪರಮಪೂಜ್ಯ ಡಾಕ್ಟರ್ ಶ್ರೀ ಶ್ರೀ ಸುಬುಧೇಂದ್ರ ತೀರ್ಥ ಮಹಾಸ್ವಾಮೀಜಿಗಳವರ ಆಶೀರ್ವಾದದೊಂದಿಗೆ ಗುರು ಸಾರ್ವಭೌಮ ಶ್ರೀ ರಾಘವೇಂದ್ರ ಸ್ವಾಮಿಯವರ ಗುರು ವೈಭವದ ಉತ್ಸವ ವಿಜೃಂಭಣೆಯಿಂದ ನಡೆಯಿತು. ಚನ್ನರಾಯಪಟ್ಟಣದ ಸಮಸ್ತ ಭಕ್ತರ ಸಹಕಾರದೊಂದಿಗೆ ಗುರುವಾರ ಬೆಳಗ್ಗೆ ರಾಯರಿಗೆ ಪಂಚಾಮೃತ ಅಭಿಷೇಕ, ವಿಶೇಷ ಅಲಂಕಾರ, ರಾಯರ ಬೆಳ್ಳಿ ಪಾದುಕೆಗಳಿಗೆ ಅರ್ಚನೆ, ಅಷ್ಟೋತ್ತರ, ಮಹಾಮಂಗಳಾರತಿ ನೆರವೇರಿಸಲಾಯಿತು. ಆಗಮಿಸಿದ ಭಕ್ತರಿಗೆ ಮಧ್ಯಾಹ್ನ ಅನ್ನಸಂತರ್ಪಣೆಯನ್ನು ನಡೆಸಲಾಯಿತು. ಇನ್ನು ರಾಯರ ರಂಗಮಂದಿರದಲ್ಲಿ ಬೆಳಗ್ಗೆಯಿಂದ ಸಂಜೆಯವರೆಗೂ ಅಖಂಡ ಭಜನೆ ಕಾರ್ಯಕ್ರಮವನ್ನು ಪಟ್ಟಣದ ಭಜನಾ ಮಂಡಳಿಯವರು ನಡೆಸಿಕೊಟ್ಟರು. ಬೆಳಗ್ಗೆಯಿಂದ ರಾತ್ರಿಯವರೆಗೂ ಸರತಿ ಸಾಲಿನಲ್ಲಿ ನಿಂತು ಸಾರ್ವಜನಿಕರು, ಭಕ್ತರು ರಾಯರ ದರ್ಶನವನ್ನು ಪಡೆದರು. ವೈಭವದಿಂದ ಅಲಂಕೃತಗೊಂಡ ಶ್ರೀ ರಾಘವೇಂದ್ರ ಸ್ವಾಮಿಗಳ ದರ್ಶನ ಮಾಡಿದ ಭಕ್ತರು ಪುನೀತರಾದರು. ಇನ್ನು ವದಂತಿ ಮಹೋತ್ಸವದ ಅಂಗವಾಗಿ ರಾತ್ರಿ ನಡೆದ ಶ್ರೀ ರಾಘವೇಂದ್ರ ಸ್ವಾಮಿಗಳ ಭವ್ಯ ಮೆರವಣಿಗೆಯನ್ನು ಪಟ್ಟಣದಲ್ಲಿ ನಡೆಸಲಾಯಿತು. ಪಟ್ಟಣದ ಲಿಮ್ಕಾ ದಾಖಲೆಯ ಕಲಾವಿದ ರವೀಂದ್ರರವರ ಕೈಚಳಕದಲ್ಲಿ ನಿರ್ಮಾಣಗೊಂಡಂತಹ ಅಲಂಕೃತವಾದ ರಥದ ಮೇಲೆ ರಾಘವೇಂದ್ರ ಸ್ವಾಮಿಗಳ ಮೂರ್ತಿಯನ್ನ ಕೂರಿಸಿ ದೀಪೋತ್ಸವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಮೆರವಣಿಗೆಗೆ ಚನ್ನರಾಯಪಟ್ಟಣದ ಪ್ರಧಾನ ಕಿರಿಯ ಸಿವಿಲ್ ನ್ಯಾಯಾಧೀಶರಾದ ದೀಪುರವರು ಹಾಗೂ ನ್ಯಾಯಾಧೀಶರಾದ ರಶ್ಮಿರವರು ಚಾಲನೆ ನೀಡಿದರು. ಶ್ರೀ ರಾಘವೇಂದ್ರ ಸ್ವಾಮಿಯವರ ವಿಗ್ರಹವನ್ನು ರಥದ ಮೇಲೆ ಕೂರಿಸಿ ಗಾಂಧಿ ವೃತ್ತದಿಂದ ಆಸ್ಪತ್ರೆಯ ವೃತ್ತ, ಕೆಆರ್ ವೃತ್ತ ಮಾರ್ಗವಾಗಿ ಗ್ರಾಮಾಂತರ ಪೊಲೀಸ್ ಠಾಣೆ ರಸ್ತೆ, ಶ್ರೀಕಂಠಯ್ಯನವರ ಮನೆಯ ಮುಂಭಾಗದ ರಸ್ತೆಯ ಮುಖಾಂತರ ಗಾಂಧಿ ವೃತ್ತದ ರಾಯರ ರಂಗಮಂದಿರದವರೆಗೆ ನಡೆಸಲಾಯಿತು. ಸಣ್ಣ ಮಕ್ಕಳಿಂದ ಹಿಡಿದು ವಯೋವೃದ್ಧರವರೆಗೂ ಕೈಯಲ್ಲಿ ದೀಪವನ್ನ ಹಿಡಿದು ಸಾಗಿದ್ದು ವಿಶೇಷವಾಗಿತ್ತು. ರಾಘವೇಂದ್ರ ಸ್ವಾಮಿಗಳ ಭವ್ಯ ಮೆರವಣಿಗೆಯಲ್ಲಿ ಭಾಗಿಯಾಗಿದ್ದ ಎಲ್ಲ ಭಕ್ತಾದಿಗಳಿಗೂ ರಾತ್ರಿ ಅನ್ನದಾನದ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಮೆರವಣಿಗೆಯಲ್ಲಿ ಸಹಸ್ರಾರು ಭಕ್ತಾದಿಗಳು ಭಾಗವಹಿಸಿದ್ದರು. ಈ ಮೆರವಣಿಗೆಯಲ್ಲಿ ಸಮಾಜ ಸೇವಕರಾದ ಕೆಂಪೇಗೌಡ ವೇದಿಕೆಯ ಆನಂದ್, ಉದ್ಯಮಿ ಎಂಕೆ ದೇವರಾಜ್, ತುಳಸಿ ರಮೇಶ್, ಜಿಆರ್ ಹರೀಶ್, ಅನ್ನದಾನಕ್ಕೆ ಸಹಕಾರ ಮಾಡಿದ ಪುರಿಬಟ್ಟಿ ಮಂಜಣ್ಣ, ಲಿಮ್ಕಾ ಕಲಾವಿದರಾದ ರವೀಂದ್ರ, ವಕೀಲರಾದ ಅಂಬರೀಶ್, ರಾಯರ ಸೇವಕರಾದ ಯೋಗೇಶ್, ಅರುಣ್, ಸಣ್ಣಪ್ಪ, ರವಿ, ಶಿವರಾಮು, ಬೆಂಗಳೂರಿನ ಪ್ರಕಾಶ್, ಗಾಂಧಿ ಸರ್ಕಲ್ನ ಮುಖಂಡರಾದ ಶಶಿಧರ್, ಶೇಖರ್, ನವೀನ್, ಚೇತನ್, ಗಾಂಧಿ ಸರ್ಕಲ್ನ ವಿನಾಯಕ ಗೆಳೆಯರ ಬಳಗದ ಪದಾಧಿಕಾರಿಗಳು ಸೇರಿದಂತೆ ಇತರರು ಹಾಜರಿದ್ದರು.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಯುವಜನೋತ್ಸವದ ಅಂಗವಾಗಿ ಯುವಕರಲ್ಲಿ ಮಾರಕ ರೋಗ ಏಡ್ಸ್ ಬಗ್ಗೆ ಜಾಗೃತಿ ಮೂಡಿಸುವ ಸಲುವಾಗಿ ಪಟ್ಟಣದ ಆದಿಚುಂಚನಗಿರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಕಬಡ್ಡಿ, ವಾಲಿಬಾಲ್ ಮತ್ತು ಟೆನಿಕಾಯ್ಟ್ ಪಂದ್ಯಾವಳಿ ಆಯೋಜನೆ. ಟೂರ್ನಿಯಲ್ಲಿ ಸೋಲು ಗೆಲುವುಗಳನ್ನು ಲೆಕ್ಕಕ್ಕಿಡದೆ ಆಟದಲ್ಲಿ ಪಾಲ್ಗೊಳ್ಳಿ ಎಂದ ಟೂರ್ನಿಯ ಉದ್ಘಾಟಕ ಡಾಕ್ಟರ್ ಮಹೇಶ್ ರವರು. ಚಿತ್ರಕಲೆಯನ್ನು ಪ್ರೋತ್ಸಾಹಿಸಿ ಬೆಳೆಸುವ ನಿಟ್ಟಿನಲ್ಲಿ ಪ್ರತಿ ಜಿಲ್ಲೆಯಲ್ಲಿ ಕರ್ನಾಟಕ ಲಲಿತಕಲಾ ಅಕಾಡೆಮಿಯಿಂದ ನಿಮ್ಮೊಂದಿಗೆ ನಾವು ಕಾರ್ಯಕ್ರಮ. ಈ ಮೂಲಕ ಆಯಾ ಭಾಗದ ಚಿತ್ರಕಲೆ, ಶಿಲ್ಪಕಲೆಗಳ ಪ್ರದರ್ಶನ. ಶೀಘ್ರ ಸಾಹಿತ್ಯ ಸಮ್ಮೇಳನ ರೀತಿಯಲ್ಲಿ ಚಿತ್ರಕಲಾ ಸಮ್ಮೇಳನ ಎಂದ ಅಕಾಡೆಮಿಯ ಅಧ್ಯಕ್ಷ ಪಾಸಾ ಪ್ರಸನ್ನ. ಪಟ್ಟಣದ ಗಾಂಧಿ ವೃತ್ತದಲ್ಲಿರುವ ರಾಯರ ರಂಗಮಂದಿರದಲ್ಲಿ ಗುರುರಾಘವೇಂದ್ರ ಸ್ವಾಮಿಗಳ ವರ್ಧಂತಿ ಮಹೋತ್ಸವ. ದಿನವಿಡೀ ರಾಯರಿಗೆ ವಿಶೇಷ ಪೂಜೆ, ಅನ್ನದಾಸೋಹ. ಸಂಜೆ ರಾಯರ ಮೂರ್ತಿಯ ಭವ್ಯ ಮೆರವಣಿಗೆ ಪಟ್ಟಣದಲ್ಲಿ ದೀಪೋತ್ಸವ ಕಾರ್ಯಕ್ರಮ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಜಿ ಫೋರ್ ಜನವಾರ್ತೆಯಲ್ಲಿ. ವಂದನೆಗಳು.